ಶ್ರೀ ಗುರುವೇ ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ರಕ್ಷಾ ಗುರುವೇ ಸರ್ವಾಗಮೋಕ್ತ ಕಳಾ ಗುರುವೇ ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ ತ್ಯಾಗ ಗುರುವೇ ಸುಧೀ ಗುರುವೇ ವಾಚಾ ಗುರುವೇ ಭವರೋಗಹರ ಶರಣಾದೆ ಬಸವ ಮಹಾ ಗುರು ನಿಮಗೆ. ವಿಶ್ವಗುರು ಮಹಾಮಾನವತ್ವಾದಿ BASAVANNA ನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಮಹಾಮಹಿಮರು, ಬಯಲುಕಾಯಿ ಸಿದ್ಧರು, ಶೂನ್ಯ ಪೀಠಾಧ್ಯಕ್ಷರು ಆದಂತಹ ಅಲ್ಲಮ ಪ್ರಭುದೇವರನ್ನು, ಸರ್ವ ಶರಣರನ್ನು ಸ್ಮರಿಸಿ ಎಲ್ಲ ಸದ್ಭಕ್ತ ಬಂಧುಗಳೇ, ತಾಯಂದಿರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಬಸವ ಧರ್ಮಾಮೃತ ಎಂಬ ಶೀರ್ಷಿಕೆಯ ಒಳಗೆ ನಾವು ಬಸವ ಧರ್ಮದ ಸತ್ವಸಾರ ಮತ್ತು ಬಸವ ಧರ್ಮದ ಲಕ್ಷಣಗಳು ಹಾಗೂ ಬಸವ ಧರ್ಮ ಹೇಗೆ ಒಂದು ಪರಿಪೂರ್ಣ ಧರ್ಮ ಅನ್ನುವಂತಹ ವಿಷಯವಾಗಿ ನಾವು ತಿಳ್ಕೊಳ್ಳೋರಿದ್ದೀವಿ. ಇವತ್ತಿನಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸ್ತಾ ಇದ್ದೀವಿ. ಬಂಧುಗಳೇ, ಯಾವುದೇ ಒಂದು ಧರ್ಮ ಅದು ಧರ್ಮ ಅನ್ನಿಸ್ಕೋಬೇಕಾದ್ರೆ, ಯಾಕಂದರೆ ಭಾರತ ದೇಶದಲ್ಲಿ ಮತ, ಜಾತಿ, ಧರ್ಮ, ಪಂಥ ಇವೆಲ್ಲ ಬಹಳ ಕನ್ಫ್ಯೂಷನ್ ಪದಗಳಾಗ್ಬಿಟ್ಟಿದ್ದಾವೆ. ಯಾವ್ಯಾವುದಕ್ಕೋ ಎಲ್ಲೆಲ್ಲೋ ಏನೇನೋ ಬಳಸುವಂತಹ ಒಂದು ರೂಢಿಯನ್ನು ಸಾಮಾನ್ಯ ಜನರಲ್ಲಿ ಮತ್ತು ಕೆಲವು ಸಾರಿ ವಿದ್ವಾಂಸರಲ್ಲೂ ಕೂಡ ನಾವು ಕಾಣ್ತೀವಿ. ಆದರೆ ಬಸವ ಧರ್ಮ ಅನ್ನುವಂತಹದ್ದು, ಅಥವಾ ಈಗ ನಮ್ಮ ನಮ್ಮ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಸವ ಧರ್ಮ, ಶರಣ ಧರ್ಮ, ಹೀಗೆ ಅನೇಕ ಹೆಸರುಗಳಿಂದ ಕರೆಸಿಕೊಂಡು ಇವತ್ತು ಸಮಾಜದಲ್ಲಿ ಒಂದು ಹೊಸ ಸಂಚಲನವನ್ನು ಉಂಟು ಮಾಡಿರ್ತಕ್ಕಂತಹದ್ದು ಅಂತಂದರೆ BASAVANNA ನವರು ಕೊಟ್ಟಂತಹ ಬಸವ ಧರ್ಮ. ಈ ಬಸವ ಧರ್ಮದ ಏನು ಹನ್ನೊಂದು ಲಕ್ಷಣಗಳು ಯಾವುವು ಮತ್ತು ಅವುಗಳು ಹೇಗೆ ಪರಿಪೂರ್ಣ ಧರ್ಮಕ್ಕೆ ನಮ್ಮ ಒಂದು ಬಸವ ತತ್ವವನ್ನು ಒಯ್ಯುತ್ತವೆ ಅನ್ನುವಂತಹ ವಿಷಯದಲ್ಲಿ ನಾವೆಲ್ಲ ತಿಳ್ಕೊಳ್ಳೋಣ. ಮೊದಲು ಹನ್ನೊಂದು ಲಕ್ಷಣಗಳು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೇದು, ಯಾವುದೇ ಒಂದು ಧರ್ಮ ಅನ್ನಿಸ್ಕೋಬೇಕಾದ್ರೆ ಅದಕ್ಕೆ ತನ್ನದೇ ಆದಂಥ ಸಿದ್ಧಾಂತ ಇರಬೇಕು.
ಮೊದಲನೇದು ಸಿದ್ಧಾಂತ, ಮೆಟಾಫಿಸಿಕ್ಸ್ ಅಂತ ಕರೀತಾರೆ ಇದಕ್ಕೆ. ಫಿಸಿಕ್ಸ್ ಅಂತಂದರೆ ಭೌತಶಾಸ್ತ್ರ, ಅಂದರೆ ಈ ಭೌತಶಾಸ್ತ್ರವನ್ನು ಮೀರಿದ್ದು ಮೆಟಾಫಿಸಿಕ್ಸ್. ಈ ಮೊದಲನೇದು ಮೆಟಾಫಿಸಿಕ್ಸ್ ಇರಬೇಕು ಯಾವುದೇ ಒಂದು ಧರ್ಮಕ್ಕೆ, ಸಿದ್ಧಾಂತ ಇರಬೇಕು. ಅಂದರೆ ಜೀವ, ಜಗತ್ತು, ಈಶ್ವರ ಈ ಮೂರನ್ನ ಕುರಿತು ಮಾತನಾಡ್ತಕ್ಕಂಥದ್ದು ಸಿದ್ಧಾಂತ. ಈ ಜೀವ ಇಲ್ಲಿ ಹೇಗೆ ಬಂತು, ಹೇಗೆ ಬಂತು, ಮುಂದೆ ಇದರ ಸ್ಥಿತಿಗತಿಗಳೇನು ಅನ್ನುವಂಥದ್ದನ್ನೆಲ್ಲ ವಿವರಿಸುತ್ತೆ. ಜೊತೆಗೆ ಜಗತ್ತು ಹೇಗೆ ಸೃಷ್ಟಿಯಾಯಿತು, ಮತ್ತು ಜಗತ್ತಿನ ಬೆಳವಣಿಗೆ ಹೇಗೆ, ಮುಂದೆ ಏನಾಗುತ್ತೆ, ಇಂತಹ ವಿಷಯಗಳನ್ನು ಕೂಡ ಸಿದ್ಧಾಂತ ಮಾತನಾಡುತ್ತೆ. ಜೊತೆಗೆ ಈ ಜೀವ ಜಗತ್ತಿಗೆ ಕಾರಣವಾದಂಥ ಈಶ್ವರ ಅಂದರೆ ಪರಮಾತ್ಮ ಅಂತ ಹೇಳ್ತೇವೆ, ಅಥವಾ ಶರಣರ ಪರಿಭಾಷೆಯಲ್ಲಿ ಹೇಳಬೇಕಾದ್ರೆ ಮಹಾಲಿಂಗ. ಈ ಮಹಾಲಿಂಗದ ಒಂದು ಉತ್ಪತ್ತಿ ಕೂಡ ಹೇಗಾಯಿತು, ಆ ಮಹಾಲಿಂಗದ ಉತ್ಪತ್ತಿಗೆ ಮೂಲ ಏನು, ಈ ಎಲ್ಲವನ್ನೂ ಕುರಿತು ನಾವು ಶರಣರ ವಚನಗಳಲ್ಲಿ ಈ ಎಲ್ಲ ವಿಷಯಗಳನ್ನು ಕುರಿತಾಗಿ ನಾವು ತಿಳ್ಕೊಳ್ಬಹುದು. ಆ ದೃಷ್ಟಿಯಿಂದ ಮೊದಲನೇದು ಸಿದ್ಧಾಂತ. ಯಾವುದೇ ಒಂದು ಧರ್ಮಕ್ಕೆ ಮೊದಲನೇ ಸಿದ್ಧಾಂತ ಇರಬೇಕು. ಸಿದ್ಧಾಂತ ಇಂತಹದ್ದು ಅಂತ ಗೊತ್ತಾದ ಮೇಲೆ ಸಾಧನೆ, ಎರಡನೇದು ಸಾಧನೆ. ಅಂದರೆ ಆ ಸಿದ್ಧಾಂತವನ್ನು ನಾವು ನಿರ್ದಿಷ್ಟಪಡಿಸ್ಕೊಂಡ್ಮೇಲೆ ಅದೊಂದು ಗುರಿ ಆಯಿತು ನಮಗೆ. ಈ ಜೀವಕ್ಕೆ ಒಂದು ಗುರಿ ಸಿಕ್ತು. ಆ ಗುರಿಯನ್ನು ಮುಟ್ಟೋದಕ್ಕೆ ಒಂದು ಸಾಧನೆ ಬೇಕಾಗ್ತದೆ. ಸಾಧನೆ ಇಲ್ಲದೆ ಯಾವುದೂ ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ನೀವೇನನ್ನೇ ಪಡಿಬೇಕಾದ್ರೂ ಕೂಡ ಸಾಧನೆಯನ್ನು ಮಾಡಬೇಕಾಗತ್ತೆ. ಕೆಡಬೇಕಾದ್ರೆ ಯಾವ ಸಾಧನೆ ಬೇಕಾಗಿಲ್ಲ, ಕೆಟ್ಟ ಮಾರ್ಗಕ್ಕೆ ಹೋಗೋದಕ್ಕೆ ಯಾವ ಸಾಧನೆ ಬೇಕಾಗಿಲ್ಲ, ಅಥವಾ ಏನು ಜಗತ್ತನ್ನು ಕೀಳು ಮಾರ್ಗಕ್ಕೆ ತಗೊಂಡೋಗೋದಕ್ಕೆ ಯಾವ ಸಾಧನೆ ಬೇಕಾಗಿಲ್ಲ. ಆದರೆ ಶ್ರೇಷ್ಠ ಮಾರ್ಗಕ್ಕೆ ಹೋಗಬೇಕಾದ್ರೆ, ನಾವು ಪರಮಾತ್ಮನನ್ನು ಮುಟ್ಟಬೇಕಾದ್ರೆ, ಅಥವಾ ನಮ್ಮ ಶರಣರ ಪ್ರಕಾರ ಮೂಲ ಸ್ಥಿತಿಯನ್ನು ಅಥವಾ ಸಾಮರಸ್ಯವನ್ನು ಪಡಿಬೇಕಾದ್ರೆ ಅದಕ್ಕೆ ಸಾಧನೆ ಬೇಕು. ಪ್ರತಿಯೊಂದು ಧರ್ಮಕ್ಕೂ ಕೂಡ ತನ್ನದೇ ಆದಂಥ ಒಂದು ಸಾಧನಾ ಪಥ ಇರುತ್ತೆ, ಸಾಧನಾ ಮಾರ್ಗ ಇರುತ್ತೆ. ಅದು ಎರಡನೇ ಲಕ್ಷಣ ಆಗುತ್ತೆ. ಮೊದಲನೇದು ಸಿದ್ಧಾಂತ, ಎರಡನೇದು ಸಾಧನೆ, ಮೂರನೇದು ದರ್ಶನ. ಅಂದರೆ ಸಾಧನೆಯನ್ನು ಮಾಡುವಾಗ ಸಾಧಕನಿಗೆ ಅನುಭವಗಳ ಆಗ್ತಾ ಆಗ್ತಾ ಹೋಗುತ್ತೆ. ಏನೇನು ಅನುಭವಗಳಾಗುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅನುಭವಗಳಾಗುತ್ತೆ, ಒಂದೊಂದು ಸಿದ್ಧಾಂತದಲ್ಲಿ ಸಾಧನೆಯಲ್ಲಿ ಒಂದೊಂದು ರೀತಿಯ ಅನುಭವಗಳುಂಟಾಗುತ್ತೆ. ಹಾಗೆ ಶರಣ ಮಾರ್ಗದಲ್ಲಿ, ಬಸವತತ್ವದಲ್ಲಿ, BASAVANNA ನವರ ಮಾರ್ಗದಲ್ಲಿ ನಡೆಯುವಾಗ ನಮಗೇನೇನು ದರ್ಶನಗಳಾಗತ್ತೆ, ಅದು ಮೂರನೇದಾಗತ್ತೆ. ದರ್ಶನಗಳು, ದರ್ಶನ ಅಂತ ಕರೀತಾರೆ. ಸಿದ್ಧಾಂತ, ಸಾಧನೆ, ದರ್ಶನ. ಈ ಎಲ್ಲವಕ್ಕೂ ಬಹಳ ಮುಖ್ಯವಾದದ್ದು ನಾಲ್ಕನೇದು ಯಾವುದಪ್ಪ ಅಂದರೆ ಸಂಸ್ಕಾರ. ಅಂದರೆ ಆ ಮಾರ್ಗಕ್ಕೆ ಅವನಿಗೆ ಪ್ರವೇಶ ಸಿಗುತ್ತೆ. ಅದ್ರ ಮೂಲಕ ನಾವು ಯಾವ ಮಾರ್ಗವನ್ನು ಅನುಸರಿಸ್ತೀವಿ, ಏನು ಲಿಂಗಾಯತ ಧರ್ಮವನ್ನು ಅನುಸರಿಸ್ತೀವ, ಬೌದ್ಧ ಧರ್ಮವನ್ನು ಅನುಸರಿಸ್ತೀವ, ಜೈನ ಧರ್ಮವನ್ನು ಅನುಸರಿಸ್ತೀವ, ಕ್ರೈಸ್ತ ಧರ್ಮವನ್ನು ಅನುಸರಿಸ್ತೀವ, ಇದ್ರ ಮೇರೆಗೆ ಅವನಿಗೆ ಒಂದು ಒಂದು ಪ್ರವೇಶ ಮಾರ್ಗ ಅಂತ ಕರಿತೀವಿ ಅದಕ್ಕೆ. ಅದಕ್ಕೆ ದೀಕ್ಷಾ ಸಂಸ್ಕಾರ ಅಂತ ಕೂಡ ಹೇಳ್ಬೋದು. ಆ ದೀಕ್ಷಾ ಸಂಸ್ಕಾರದ ಮೂಲಕ ಅವನಿಗೊಳಗಡೆ ಪ್ರವೇಶ ಸಿಗುತ್ತೆ. ಇದು ನಾಲ್ಕನೇ ಲಕ್ಷಣ.
ನೀವು ಅದನ್ನು ರಕ್ತಗತ ಮಾಡ್ಕೋಬೇಕು. ಮೊದಲನೇದು ಸಿದ್ಧಾಂತ, ಎರಡನೇದು ಸಾಧನೆ, ಮೂರನೇದು ದರ್ಶನ, ನಾಲ್ಕನೇದು ಸಂಸ್ಕಾರ. ಐದನೇದೊಂದಿದೆ ಬಹಳ ಮುಖ್ಯವಾದದ್ದು. ಸಂಸ್ಕಾರ ಪಡ್ಕೊಂಡ್ಮೇಲೆ ಅವನು ಹೇಗೆ ನಡ್ಕೋಬೇಕು, ತಾನು ನಂಬಿದಂತಹ ಸಿದ್ಧಾಂತವನ್ನು ತಾನು ಆತ್ಮ ಆತ್ಮಗತ ಮಾಡ್ಕೋಬೇಕಾದ್ರೆ, ಆ ಸಾಧನಾ ಪಥದಲ್ಲಿ ನಡಿಬೇಕಾದ್ರೆ ಅವನು ಯಾವ ಯಾವ ಶಾಸ್ತ್ರವನ್ನು ಅನುಸರಿಸ್ಬೇಕು, ಯಾವ ಮಾರ್ಗವನ್ನು ಅನುಸರಿಸ್ಬೇಕು, ಅದಕ್ಕೆ ನೀತಿಶಾಸ್ತ್ರ ಅಂತ ಇರ್ತದೆ, ಎಥಿಕ್ಸ್ ಬೇಕು. ಅಂದರೆ ಒಂದೊಂದು ಧರ್ಮದ್ದು ಒಂದೊಂದು ಎಥಿಕ್ಸ್ ಇರ್ತದೆ. ಈಗ ಒಂದು ಧರ್ಮದಲ್ಲಿ ಮಾಂಸ ತಿನ್ನೋದು ತಪ್ಪಲ್ಲ ಅಂದರೆ ಒಂದು ಧರ್ಮದಲ್ಲಿ ಮಾಂಸ ತಿನ್ನೋದು ತಪ್ಪಾಗುತ್ತೆ. ಒಂದು ಧರ್ಮದಲ್ಲಿ ಹೆಣ್ಣನ್ನು ತಾಯಿಯಾಗಿ, ಆಮೇಲೆ ಹೆಣ್ಣನ್ನು ತಂಗಿಯಾಗಿ, ಸಹೋದರಿಯಾಗಿ, ಗುರುವಾಗಿ ಕಂಡ್ರೆ, ಮತ್ತೊಂದು ಧರ್ಮದಲ್ಲಿ ಭೋಗದ ವಸ್ತುವಾಗಿ. ಒಂದು ಧರ್ಮದಲ್ಲಿ ಹೆಣ್ಣಿಗೂ ಕೂಡ ಮೋಕ್ಷ ಇದ್ದರೆ ಇನ್ನೊಂದು ಧರ್ಮದಲ್ಲಿ ಹೆಣ್ಣಿಗೆ ಮೋಕ್ಷವೇ ಇಲ್ಲ. ಈ ಥರ ಇರ್ತದೆ ನೀತಿ. ಅಂದರೆ ಎಥಿಕ್ಸ್ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ಐದನೇದು ನೀತಿಶಾಸ್ತ್ರ. ಆರನೇದು ಸಮಾಜಶಾಸ್ತ್ರ. ಅಂದರೆ ನೀತಿಶಾಸ್ತ್ರಕ್ಕೂ ಸಮಾಜಶಾಸ್ತ್ರಕ್ಕೂ ಏನಪ್ಪ ವ್ಯತ್ಯಾಸ ಅಂತಂದರೆ, ನೀತಿಶಾಸ್ತ್ರದಲ್ಲಿ ನಾವು ಸ್ವಧರ್ಮೀಯರು ಒಟ್ಟಾಗಿ ಬದುಕೋದು, ಜೊತೆಗೆ ಇತರೆ ಜೀವಿಗಳು, ಮಾನವನನ್ನು ಹೊರತುಪಡಿಸಿಯೂ ಕೂಡ ಇತರೆ ಜೀವಿಗಳ ಜೊತೆಗೆ ನಾವು ಹೇಗೆ ಬದುಕಬೇಕು, ಇದನ್ನೆಲ್ಲ ಹೇಳ್ಕೊಡ್ತಕ್ಕಂಥದ್ದು ನೀತಿಶಾಸ್ತ್ರ. ಒಟ್ಟಾರೆ ಜೀವನಕ್ಕೆ ಬೇಕಾದಂಥ ನೈತಿಕ ಮೌಲ್ಯಗಳನ್ನು ಕಲಿಸ್ತಕ್ಕಂಥದ್ದು ನೀತಿಶಾಸ್ತ್ರ. ಸಮಾಜಶಾಸ್ತ್ರ ಅಂದರೆ ಇತರೆ ಬಂಧುಗಳ ಜೊತೆಗೆ, ಅಂದರೆ ನಮ್ಮ ಧರ್ಮೀಯರಲ್ಲದ ಪರಧರ್ಮೀಯರ ಜೊತೆಗೆ ನಾವು ಹೇಗೆ ಬದುಕಬೇಕು ಅದನ್ನು ಕೂಡ ಒಂದು ತನ್ನ ಧರ್ಮ ಹೇಳ್ಕೊಡ್ಬೇಕಾಗತ್ತೆ. ಯಾಕೆಂದರೆ ತನ್ನ ಒಂದು ಧರ್ಮ ಈ ಇಡೀ ಜಗತ್ತನ್ನೇ ಒಂದು ಮನೆ ಅಂತ ಭಾವಿಸಿದ್ರೆ ಅಥವಾ ಒಂದು ಕುಟುಂಬ ಅಂತ ಭಾವಿಸಿದ್ರೆ, ಮತ್ತೊಂದು ಧರ್ಮ ನನ್ನ ಧರ್ಮವೇ ಶ್ರೇಷ್ಠ, ಇನ್ನು ಬಾಕಿಯವ್ರನ್ನೆಲ್ಲ ಕೊಲ್ಲಬಹುದು ಅಂತ ಹೇಳ್ಬೋದು. ಅಂದರೆ ಇದು ಆ ಧರ್ಮದ ಸಮಾಜಶಾಸ್ತ್ರ ಆಗೋಗ್ಬಿಡುತ್ತೆ. ಆದ್ದರಿಂದ ಸಮಾಜಶಾಸ್ತ್ರ ಕೂಡ ಬಹಳ ಮುಖ್ಯ. ಸೋಷಿಯಲ್ ಎಥಿಕ್ಸ್ ಅಂತ ಹೇಳ್ತಾರೆ ಅಥವಾ ಸೋಷಿಯಾಲಜಿ ಅಂತ ಕರಿಬೋದು. ಈ ಸಮಾಜಶಾಸ್ತ್ರ ಅದು ಬಹಳ ಮುಖ್ಯ. ಆಮೇಲೆ ಒಂದು ಧರ್ಮಕ್ಕೆ ಅರ್ಥಶಾಸ್ತ್ರ ಕೂಡ ಬೇಕು. ಹೇಗೆ ಗಳಿಸಬೇಕು, ಹೇಗೆ ಬಳಸಬೇಕು. ಯಾಕೆಂದರೆ ಹಣವನ್ನು ಗಳಿಸುವ ಮಾರ್ಗ ಇದೆಯಲ್ಲ, ಅದು ಬಹಳ ಮುಖ್ಯ. ಹೇಗೆಗೋ ಗಳಿಸಿ, ನೀನು ಬೇಕಾದ್ ಮಾಡು, ನೀನು ಪ್ರಾರ್ಥನೆಗೆ ಬಂದ್ಬಿಟ್ರೆ ನಿನ್ನ ಪಾಪ ಎಲ್ಲ ಮಾಫ್ ಅನ್ನುವಂಥ ಧರ್ಮಗಳಿದ್ದಾವೆ. ಆದರೆ ನಿಜವಾದ ಧರ್ಮ, ಅದರಲ್ಲೂ ಬಸವ ಧರ್ಮ, ಯಾವ ಸಮಾಜ ಯಾವ ಅರ್ಥಶಾಸ್ತ್ರವನ್ನು ಹೇಳುತ್ತೆ, ಹೇಗೆ ಗಳಿಕೆಯ ಮಾರ್ಗವನ್ನು ಹೇಳುತ್ತೆ. ಇನ್ನು ಇವೆಲ್ಲವನ್ನೂ ಒಳಗೊಂಡು ಜೀವನ ಮಾಡ್ತಕ್ಕಂಥ ಒಂದು ವಿಧಾನ ಇರ್ತದೆ, ಸಂಸ್ಕೃತಿ, ಕಲ್ಚರ್ ಅಂತ ಹೇಳ್ತಾರೆ. ಪ್ರತಿಯೊಂದು ಧರ್ಮಕ್ಕೆ ತನ್ನದೇ ಆದಂಥ ಒಂದು ಸಂಸ್ಕೃತಿ ಇರುತ್ತೆ. ಇದು ಎಂಟನೇ ಲಕ್ಷಣ, ಸಂಸ್ಕೃತಿ, ಕಲ್ಚರ್ ಅಂತ ಹೇಳ್ತಾರೆ.
ಇನ್ನು ಒಂಬತ್ತನೇದು ಪರಂಪರೆ, ಹೆರಿಟೇಜ್ ಅಂತ ಹೇಳ್ತಾರೆ. ಅಂದರೆ ಪ್ರತಿಯೊಂದು ಧರ್ಮಕ್ಕೂ ಕೂಡ ತನ್ನದೇ ಆದಂತಹ ಒಂದು ಪರಂಪರೆ ಇರಬೇಕು. ಅದು ಸಂಸ್ಕೃತಿ ಆಗುತ್ತೆ, ಆ ಧರ್ಮದ ಸಂಸ್ಕೃತಿ ಆಗುತ್ತೆ. ಎಲ್ಲ ಧರ್ಮಕ್ಕೂ ಒಂದೇ ಸಂಸ್ಕೃತಿ ಇರೋದಿಲ್ಲ. ಪ್ರತಿಯೊಂದು ಧರ್ಮದ ಸಂಸ್ಕೃತಿ ಆಯಾ ಯಾವ ಧರ್ಮ ಹುಟ್ಟಿದೆಯೋ ಆ ಮಣ್ಣಿನ ಸಂಸ್ಕೃತಿ ಆಗಿರುತ್ತೆ ಸಾಮಾನ್ಯವಾಗಿ. ಅದರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಕೆಲವನ್ನ ಮಾರ್ಪಡಿಸಿಕೊಂಡು ತನ್ನದೇ ಆದಂಥ ಒಂದು ಸಂಸ್ಕೃತಿಯನ್ನು ರೂಪಿಸಿಕೊಂಡಿರ್ತದೆ ಪ್ರತಿಯೊಂದು ಧರ್ಮವು. ಅಂದರೆ ಇದಕ್ಕೆ ಕಲ್ಚರ್ ಅಂತ ಹೇಳ್ತಾರೆ. ಆಮೇಲೆ ಹೆರಿಟೇಜ್ ಅಂದರೆ ಈ ಎಲ್ಲವನ್ನೂ ಸಂಸ್ಕಾರದಿಂದ ಹಿಡ್ಕೊಂಡು ನೀತಿಶಾಸ್ತ್ರದವರೆಗೆ, ಸಂಸ್ಕೃತಿಯವರೆಗೆ ಎಲ್ಲವನ್ನೂ ಅದನ್ನು ಉಪದೇಶ ಮಾಡಿ ಆಚರಿಸಿ ತೋರಿಸಿದ ಒಂದು ಪರಂಪರೆ ಬೇಕಾಗತ್ತೆ. ಈಗ ನಮ್ಮ ಧರ್ಮದ ಬಗ್ಗೆ ಬೇಕಾದಷ್ಟು ಮಾತಾಡ್ತೀವಿ, ಪರಂಪರೆ ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗತ್ತೆ? ಅದು ಧರ್ಮ ಅನ್ನಿಸ್ಕೊಳ್ಳಲ್ಲ ಅವಾಗ. ಅದೊಂದು ಯಾವುದೋ ಒಂದು ಥಿಯರಿ ಆಗುತ್ತೆ, ಪ್ಲೇಟೋ ಥಿಯರಿ, ಅರಿಸ್ಟಾಟಲ್ ಥಿಯರಿ, ಅಥವಾ ರಾಮಾನುಜಾಚಾರ್ಯರ ಅದ್ವೈತ ಸಿದ್ಧ ವಿಶಿಷ್ಟ ಅದ್ವೈತ ಸಿದ್ಧಾಂತ, ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ. ಹೀಗೆ ಆ ಸಿದ್ಧಾಂತಗಳಿದ್ರೆ ಅಷ್ಟೇ ಸಾಕಾಗೋದಿಲ್ಲ, ಒಂದು ಪರಂಪರೆ ಬೇಕಾಗ್ತದೆ ಅದಕ್ಕೆ. ಅಂದರೆ ಸಾವಿರಾರು ಜನ ಒಂದಷ್ಟು ಆ ಧರ್ಮ ಸ್ಥಾಪನೆ ಆದಾಗಿನಿಂದ ಇಲ್ಲಿಯವರೆಗೆ ಅನುಸರಣೆ ಮಾಡಿಕೊಂಡು ಬಂದು ಅದರಲ್ಲಿ ಮುಕ್ತಾತ್ಮರಾದಂತಹ, ಉದ್ಧರಿಸಲ್ಪಟ್ಟಂತಹ ಆತ್ಮಗಳಿರುವಂತಹ ಒಂದು ಭವ್ಯ ಪರಂಪರೆ ಬೇಕಾಗ್ತದೆ. ಅದಕ್ಕೆ ಹೆರಿಟೇಜ್ ಅಂತ ಕರೀತಾರೆ. ಇನ್ನು ಹತ್ತನೇದು, ಇವೆಲ್ಲವನ್ನೂ ಒಳಗೊಂಡಂತಹ ಒಂದು ಸಾಹಿತ್ಯ ಗ್ರಂಥ ಬೇಕಾಗುತ್ತೆ. ಧರ್ಮ ಗ್ರಂಥ ಅಂತ ಕರಿತೀವಿ ಅಥವಾ ಧರ್ಮ ಸಾಹಿತ್ಯ ಅಂತ ಹೇಳೋಣ, ಅದು ಇರಬೇಕಾಗತ್ತೆ. ಒಂದು ಧರ್ಮಕ್ಕೆ ತನ್ನದೇ ಆದಂಥ ಒಂದು ಧರ್ಮ ಗ್ರಂಥ ಬೇಕಾಗುತ್ತೆ, ಧರ್ಮ ಸಾಹಿತ್ಯ ಬೇಕಾಗ್ತದೆ. ಇದು ಹತ್ತನೇ ಲಕ್ಷಣ. ಹನ್ನೊಂದನೇ ಲಕ್ಷಣ ಒಂದಿದೆ, ಅದು ಧರ್ಮಗುರು. ಇವೆಲ್ಲವನ್ನೂ ಹೇಳಿಕೊಟ್ಟಂತಹ ಧರ್ಮಗುರು ಬೇಕಾಗ್ತಾನೆ. ಸಂಘಟನೆ ಮಾಡಿದಂತಹ ಆ ಧರ್ಮವನ್ನು ಸರಿಯಾಗಿ ಸ್ಥಾಪನೆ ಮಾಡಿ ಅದನ್ನು ಒಂದು ಆ ಒಂದು ದಿವ್ಯ ಮಾರ್ಗದಲ್ಲಿ ನಡೆಸಿ ಕೊಟ್ ನಡೆಸಿ ಮಾರ್ಗದರ್ಶನ ಮಾಡಿ ಅದಕ್ಕೆ ತಾನೇ ಮಂತ್ರಪುರುಷನಾಗಿ, ಮೂಲ ಪುರುಷನಾಗಿ, ಪೂರ್ವಾಚಾರ್ಯಾಗಿ ಅಂತಹ ಒಬ್ಬ ಧರ್ಮಗುರು ಬೇಕಾಗ್ತದೆ. ಅದಕ್ಕೆ ಮಾ ಅಂತಹದ್ದನ್ನು ನಾವು ಧರ್ಮ ಅಂತ ಕರಿಬೋದು. ಹನ್ನೊಂದು ಲಕ್ಷಣಗಳು ನಾವು ನೋಡಿದ್ವಿ. ಅಂದ್ರೆ ಒಂದು ಧರ್ಮ ಅನ್ನಿಸ್ಕೋಬೇಕಾದ್ರೆ ಹನ್ನೊಂದು ಲಕ್ಷಣಗಳು ಇರಬೇಕು, ಸರಿ. ಹಾಗಾದ್ರೆ ಬಸವ ಧರ್ಮದ ಲಕ್ಷಣ ಹನ್ನೊಂದು ಲಕ್ಷಣಗಳು ಯಾವ್ಯಾವುದು ಅಂದರೆ ಯಾವುದು ಸಿದ್ಧಾಂತ, ಯಾವುದು ಸಾಧನೆ, ಅದನ್ನೆಲ್ಲ ಈಗ ನಾವು ನೋಡೋಣ. ಮೊದಲನೇದಾಗಿ ಸಿದ್ಧಾಂತ ಅಂದರೆ ಜೀವ ಜಗತ್ತು ಸಿದ್ಧಾಂತ. ಆ ದೃಷ್ಟಿಯಿಂದ ನಾವು ನೋಡಿದಾಗ ನಮ್ಮ ಸಿದ್ಧಾಂತ ಯಾವುದಪ್ಪ ಅಂದರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಅಂದರೆ ಅದ್ವೈತ ಸಿದ್ಧಾಂತದಲ್ಲಿ ಅಲ್ಲಿ ಶಕ್ತಿ ಹೆಸರು ಕಾಣೋದಿಲ್ಲ ನಮಗೆ. ಆದರೆ ಶರಣ ಧರ್ಮದಲ್ಲಿ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕೆಂದರೆ ಒಂದೊಂದು ಲಿಂಗ ಒಂದೊಂದು ಶಕ್ತಿ, ಒಂದೊಂದು ಸ್ಥಳದಲ್ಲಿ ಒಂದೊಂದು ಲಿಂಗ ಒಂದೊಂದು ಶಕ್ತಿ. ಉದಾಹರಣೆಗೆ ಭಕ್ತ ಸ್ಥಳದಲ್ಲಿ ಆಚಾರವೇ ಲಿಂಗ, ಅಲ್ಲಿ ಕ್ರಿಯಾಶಕ್ತಿ, ಭಕ್ತ ಸ್ಥಳದಲ್ಲಿ ಕ್ರಿಯಾಶಕ್ತಿ, ಮಹೇಶ್ವರ ಸ್ಥಳದಲ್ಲಿ ಜ್ಞಾನಶಕ್ತಿ. ಅಂದರೆ ಲಿಂಗ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿ ಬಿಟ್ಟು ಲಿಂಗ ಇಲ್ಲ. ಆದ್ದರಿಂದ ಶಕ್ತಿಯನ್ನು ವಿಶಿಷ್ಟವಾಗಿ, ಶಕ್ತಿಯೊಡಗೂಡಿ, ಶಕ್ತಿಯನ್ನು ಶಕ್ತಿ ಸಮೇತವಾಗಿರ್ತಕ್ಕಂತಹ ಲಿಂಗ, ಸೃಷ್ಟಿಗೆ ಬೇಕಾದದ್ದು ಶಕ್ತಿ, ಸೃಷ್ಟಿಗೆ ಕಾರಣವಾದದ್ದು ಲಿಂಗ, ಇವೆರಡನ್ನೂ ಒಳಗೊಂಡಂಥದ್ದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇದು ಬಸವ ಧರ್ಮದ ಸಿದ್ಧಾಂತ. ಇನ್ನು ಎರಡನೇದು ಸಾಧನೆ. ಈ ಮೊದಲನೇದಕ್ಕೆ ನಾವು BASAVANNA ರ ವಚನ ನೋಡ್ಬೋದು. ಬಹಳ ಅದ್ಭುತವಾದ ಒಂದು ವಚನ ಇದೆ, ಬಹಳ ಅದ್ಭುತವಾದದ್ದು. ಹೇಗೆ ಶಕ್ತಿ ಮತ್ತು ಶಿವ ಬೇರೆ ಬೇರೆ ಅಲ್ಲ, ಶಕ್ತಿ ಮತ್ತು ಲಿಂಗ ಬೇರೆ ಬೇರೆ ಅಲ್ಲ ಅನ್ನೋದನ್ನ ಒಂದು ಲೌಕಿಕ ಉದಾಹರಣೆ ಮೂಲಕ ಹೇಳ್ತಾರೆ BASAVANNA ರು. ಕೀಟಕ ಸೂತ್ರದ ಗೂಡ ಮಾಡಿ ಸುತ್ತಿಪ್ಪಲ್ಲಿ ಅದಕ್ಕೆ ನೂಲನದೆಲ್ಲಿಂದ ತಂದಿತ್ತಯ್ಯ? ಹಂಜಿ ಇಲ್ಲ ಅದಕ್ಕೆ, ರಾಟಿ ಮುನ್ನವೇ ಇಲ್ಲ, ನೂತವರ್ಯಾರು? ತನ್ನ ಒಡಲ ನೂಲ ತೆಗೆದು ಪಸರಿಸಿ ಅದರಳು ಪ್ರೀತಿಯಿಂದ ಒಲಿದಾಡಿ ತುದಿಯಲ್ಲಿ ತನ್ನೊಳಗೆ ಅದ ಮಡಗಿಕೊಂಡಿಪ್ಪಂತೆ ತನ್ನೊಳಗಿನ ತನ್ನಿಂದಾದ ಜಗವ ತನ್ನೊಳಗೆ ಐದಿಸಿಕೊಳ್ಳಬಲ್ಲ ನಮ್ಮ ಕೂಡಲ ಸಂಗಮ ದೇವರು. ಇದು ಸಿದ್ಧಾಂತ ನಮ್ಮದು. ಅಂದರೆ ಈ ಒಂದು ಜೇಡರ ಹುಳುವಿನ ಉದಾಹರಣೆಯನ್ನು ಕೊಡ್ತಾರೆ. ಕೀಟಕ ಸೂತ್ರದ ಗೂಡ ಮಾಡಿ ಸುತ್ತಿಪ್ಪಲ್ಲಿ ಆ ಸೂತ್ರಕ್ಕೆ ನೂಲನದೆಲ್ಲಿಂದ ತಂದಿತ್ತಯ್ಯ? ಅದು ತನ್ನೊಳಗೆ ಇನ್ನಿಂದ ತನ್ನೊಳಗಿನ ಜೊಲ್ಲಿನಿಂದಲೇ ತಾನು ನೂಲನ್ನು ಮಾಡಿ ಸೂತ್ರವನ್ನು ಮಾಡಿ ಅದನ್ನು ಗೂಡ ಮಾಡಿ ಅದರೊಳಗಡೆ ಪ್ರೀತಿಯಿಂದ ಒಲಿದಾಡಿ ಕಡೆಗೆ ತನ್ನೊಳಗೆ ಅದನ್ನು ಇಟ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಪರಮಾತ್ಮ ತನ್ನ ಶಕ್ತಿಯನ್ನು ಪಸರಿಸಿ ಹೊರಗೆ ತಂದು ಅಲ್ಲಿ ಈ ಜಗತ್ತನ್ನೆಲ್ಲ ಲೀಲೆ ಮಾಡಿ ಕಡೆಗೆ ತನ್ನೊಳಗೆ ಐದಿಸಿಕೊಳ್ಳಬಲ್ಲ ನಮ್ಮ ಕೂಡಲ ಸಂಗಮ ದೇವರು. ಇದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ನಮ್ಮದು, ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇಲ್ಲಿ ಜೀವರುಗಳು ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ. ಏನೋ ಕೆಲವು ಕಾಲ ಮಾಯಾಪಾಶಕ್ಕೆ ಒಳಗಾಗಿ ಜೀವ ದೇವನ್ನ ಮರೆತಿದೆ ಅಷ್ಟೆ, ಆದರೆ ಆ ಜೀವ ಪರಮಾತ್ಮನ ಅಂಶವೇ. ಹಾಗಾಗಿ ಇದು ನಮ್ಮದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಹಾಗಾಗಿ ಜಗತ್ತು ನಮಗೆ ತ್ಯಾಜ್ಯ ಅಲ್ಲ, ಹುಸಿ ಅಲ್ಲ, ಮಿಥ್ಯ ಅಲ್ಲ. ಜಗತ್ತು ಸತ್ಯ, ಪರಮಾತ್ಮನೂ ಸತ್ಯ, ಈ ಲೋಕವೂ ಸತ್ಯ ಮತ್ತು ಪಾರಲೌಕಿಕವೂ ಸತ್ಯ. ಇಹ ಮತ್ತು ಪರ ನಮಗೆ ಬೇರೆ ಬೇರೆ ಅಲ್ಲ. ಅದಕ್ಕೆ ಶರಣನನ್ನು ವರ್ಣಿಸುವಾಗ ಇಹಪರನಲ್ಲ ಪರಾಪರನಲ್ಲ, ವರ್ಣಿಸ್ತಾರೆ ಅವರು. ಅಂದರೆ ಈ ಈ ಲೋಕ ಪರಲೋಕ ಅಂತ ಬೇರೆ ಬೇರೆ ಇಲ್ಲ ಅವನಿಗೆ, ಭಿನ್ನ ಭಿನ್ನ ಭಾವ ಇಲ್ಲ, ಅಥವಾ ಎಲ್ಲಿಗೋ ಹೋಗಬೇಕಾಗಿಲ್ಲ. ಸದಾ ನಮ್ಮ ಸುತ್ತಮುತ್ತವೇ, ನಮ್ಮ ಕೊರಳಿನಲ್ಲಿಯೇ, ನಮ್ಮ ಹೃದಯದಲ್ಲಿಯೇ, ನಮ್ಮ ಸರ್ವಾಂಗದಲ್ಲಿ ವ್ಯಾಪ್ತವಾಗಿ ಇದ್ದಾನೆ. ಜೀವನೊಂದಿಗೆ ಶಿವನೂ ಇದ್ದಾನೆ. ಆದ್ರಿಷ್ಟೇ ಈವಾಗ ಸದ್ಯಕ್ಕೆ ಜೀವ ಶಿವನನ್ನು ಮರೆತಿದ್ದಾನೆ. ಮಾಯಾಲೀಲೆಗೆ ಒಳಗಾಗಿ, ಮಾಯಾವಿಲಾಸಕ್ಕೆ ಒಳಗಾಗಿ ಆ ಜೀವ ಅನ್ನುವಂಥದ್ದು ಶಿವನನ್ನು ಮರೆತು ಬಿಟ್ಟಿದೆ. ಗುರುವಿನಿಂದ ಅದನ್ನು ಅರಿತರೆ ಅವನೇ ಮಾಯಾ ವಿಲಾಸವನ್ನು ವಿಡಂಬನೆ ಮಾಡುವ ಶಕ್ತಿ ಬರ್ತದೆ. ಇದು ನಮ್ಮದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಎರಡನೇದು ಸಾಧನೆ. ಸಾಧನೆ ನಮ್ದು ಯಾವುದಪ್ಪ ಅಂದರೆ ಶಿವಯೋಗ ಸಾಧನೆ. ನಾವು ಜೀವ ಮತ್ತು ಈಶ್ವರರ ಏಕತೆಯನ್ನು ಸಂಭ ಒಂದು ಸಂಭವಿಸ್ಕೊಳ್ಬೇಕಾದ್ರೆ, ಅದನ್ನು ಲಿಂಗಾಂಗ ಸಾಮರಸ್ಯವನ್ನು ಘಟಿಸಿಕೊಳ್ಳಬೇಕಾದ್ರೆ ನಾವು ಶಿವಯೋಗ ಸಾಧನೆಯನ್ನು ಮಾಡಬೇಕಾಗತ್ತೆ. ಶಿವಯೋಗ ಅಂದ್ರೇನು? ಈಗಾಗಲೇ ನೀವು ಬೇರೆ ಬೇರೆ ಪ್ರವಚನಗಳಲ್ಲಿ, ಬೇರೆ ಬೇರೆಯವರ ಮಾತುಗಳಲ್ಲಿ ಕೇಳಿರ್ತೀರ. ಆದರೆ ಎಲ್ಲ ಯೋಗಗಳ ಸಮನ್ವಯ ಯೋಗವೇ ಶಿವಯೋಗ. ಅರವಿಂದರ ಪೂರ್ಣಯೋಗ ಅಂತ ಬರುತ್ತೆ. ಆ ಪೂರ್ಣಯೋಗ ಮತ್ತು ಶಿವಯೋಗ ಬಹಳ ಹತ್ರಕ್ಕೆ ಬರ್ತಕ್ಕಂಥವು. ಆದರೆ ಶಿವಯೋಗ ಸಾಧನೆಯಲ್ಲಿ ಇಷ್ಟಲಿಂಗ ಇದೆ, ಪೂರ್ಣಯೋಗದಲ್ಲಿ ಇಷ್ಟಲಿಂಗ ಇಲ್ಲ. ಇಷ್ಟೇ ವ್ಯತ್ಯಾಸ. ನಮ್ಮದು ಸಾಧನೆ ಯಾವುದಪ್ಪ ಅಂದರೆ ಶಿವಯೋಗ ಸಾಧನೆ. ಅದು ಹೇಗೆ ಮಾಡೋದು, ಅದನ್ನೇ ಅದಕ್ಕೆ ಸಿದ್ಧತೆ ಹೇಗೆ, ಅದೆಲ್ಲ ಮುಂದೆ ನಾವು ಒಂದೊಂದೇ ಒಂದೊಂದೇ ತಿಳ್ಕೊಳ್ಳೋಣ. ಆದರೆ ಮೊದಲನೇದು ನಮ್ಮ ಸಾಧನೆ ಯಾವುದಪ್ಪ ಅಂದರೆ ಶಿವಯೋಗ ಅನ್ನೋದನ್ನು ತಿಳ್ಕೊಳ್ಳೋಣ. ಇನ್ನು ಮೂರನೇದು ದರ್ಶನ. ನಮ್ಮದು ದರ್ಶನ ಯಾವುದು? ಲಿಂಗಾಯತ ಧರ್ಮದ, ಬಸವ ಧರ್ಮದ ದರ್ಶನ ಯಾವುದು ಅಂತಂದರೆ ಶಟಸ್ಥಲ ದರ್ಶನ. ಶಟಸ್ಥಲ ದರ್ಶನ ಅಂದರೆ ನಾವು ಸಾಧನೆ ಮಾಡ್ತಾ ಇರಬೇಕಾದ್ರೆ ಆರು ಮುಖ್ಯ ಸ್ಥಳಗಳನ್ನು ನಾವು ಕಾಣ್ತೀವಿ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನುವಂತಹ ಆರು ಸ್ಥಳಗಳನ್ನು ದಾಟ್ತೀವಿ ನಾವು. ಆರು ಸ್ಥಳಗಳಲ್ಲಿಯೂ ಕೂಡ ಒಂದೊಂದು ವಿಶೇಷ ಅನುಭವವನ್ನು ಪಡಿತಾ ಪಡಿತಾ ಹೋಗ್ತೀವಿ. ಭಕ್ತಿ ಶ್ರದ್ಧಾಭಕ್ತಿಯಾಗಿರುವಂತಹದ್ದು ನಿಷ್ಠೆ, ಅವಧಾನ, ಅನುಭವ, ಆನಂದ, ಸಮರಸ, ಹೀಗೆ ಅದು ಕೂಡ ನಿಷ್ಪತ್ತಿ ಆಗ್ತಾ ಆಗ್ತಾ ಪರಿಪಕ್ವ ಆಗ್ತಾ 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 ಹೋಗುತ್ತೆ. ಇದೇ ಶಟಸ್ಥಲ ಸಿದ್ಧಾಂತ. ನಮ್ಮದು ಆ ಸಾಧನೆ, ಆ ದರ್ಶನ ಯಾವುದಪ್ಪ ಅಂತಂದರೆ ಶಟಸ್ಥಲ ದರ್ಶನ. ಷಟ್ಸ್ಥಲ ದರ್ಶನ. ಇನ್ನು ನಾಲ್ಕನೇದು ಸಂಸ್ಕಾರ ಯಾವುದು? ಬಸವ ಧರ್ಮ ಪ್ರವೇಶ ಮಾಡಬೇಕಾದ್ರೆ ಸಂಸ್ಕಾರ ಯಾವುದು? ಸಂಸ್ಕಾರ ಯಾವುದಪ್ಪ ಅಂತಂದರೆ ಇಷ್ಟಲಿಂಗ ದೀಕ್ಷೆ. ಅದೇ ನಮ್ಮ ಸಂಸ್ಕಾರ. ಯಾವುದೇ ರೀತಿಯ ಭೇದ ಇಲ್ಲದೆ, ಹೆಣ್ಣು ಗಂಡು ಭೇದ ಇಲ್ಲದೆ. ಈಗ ಕೆಲವು ಧರ್ಮದಲ್ಲಿ ಗಂಡಿಗೆ ಮಾತ್ರ ದೀಕ್ಷೆ ಇರ್ತದೆ, ಹೆಣ್ಣಿಗೆ ದೀಕ್ಷೆ ಇಲ್ಲ.
ಮತ್ತು ಇಂಥ ಜಾತಿಯವರಿಗೆ ಮಾತ್ರ ದೀಕ್ಷೆ ಇರ್ತದೆ, ಹಂಗಿಲ್ಲ. ನಮ್ಮಲ್ಲಿ ಮನುಷ್ಯ ಮಾತ್ರ ಎಲ್ಲರಿಗೂ ದೀಕ್ಷೆ ಇರ್ತದೆ. ಆದ್ರಿಷ್ಟೇ ಅವನು ಆಸಕ್ತನಾಗಿರ್ಬೇಕು, ಮುಮುಕ್ಷವಾಗಿರಬೇಕು, ಅವನು ದೀಕ್ಷೆ ಬೇಕು ಅಂತ ಬಯಸಬೇಕು ಅವನು. ಇದು ನಮ್ಮ ಏನು ಸಂಸ್ಕಾರ, ಇಷ್ಟಲಿಂಗ ದೀಕ್ಷಾ ಸಂಸ್ಕಾರ ಆಗಬೇಕು, ಪ್ರತಿಯೊಬ್ಬರಿಗೂ ಆಗಬೇಕದು. ನಮ್ಮಲ್ಲಿ ಈ ವಿಷಯದಲ್ಲಿ ಸರಿಯಾಗಿ ತಿಳ್ಕೋಬೇಕು. BASAVANNA ವರು ಸ್ಪಷ್ಟವಾಗಿ ಹೇಳ್ತಾರೆ, ಲಿಂಗ ದೀಕ್ಷೆ ಇಲ್ಲದೆ ನಾವು ಯಾವುದೇ ವ್ಯವಹಾರವನ್ನು ಮಾಡಬಾರ್ದು. ಇಷ್ಟಲಿಂಗ ದೀಕ್ಷೆ ಪ್ರತಿಯೊಬ್ಬರಿಗೂ ಆಗಬೇಕು. ಎಂಟು ವರ್ಷ ತುಂಬಿದಂತಹ ಅಥವಾ ಇನ್ನೂ ಮಕ್ಕಳು, ಈಗಿನ ಕಾಲದ ಮಕ್ಕಳು ಬಹಳ ಚುರುಕು, ಆರು ಏಳು ವಯಸ್ಸಿಗೆ ಲಿಂಗ ದೀಕ್ಷೆಯನ್ನು ಮಾಡಿಸ್ಬೋದು. ಅವಕ್ಕೊಂಚೂರು ಜ್ಞಾನ ಬಂದಿದೆ, ಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ಬೋದು. ಲಿಂಗದ ಬಗ್ಗೆ ಸ್ವಲ್ಪ ತಿಳಿಸ್ಕೊಟ್ಬಿಟ್ಟು ಗುರುಗಳಿಂದ ಅವರಿಗೆ ಜ್ಞಾನ ಮಾಡಿಸ್ಕೊಟ್ಟು ಲಿಂಗ ದೀಕ್ಷೆಯನ್ನು ಮಾಡಿಸ್ಬೇಕು. ಆದರೆ ಪ್ರಕೃತಿದತ್ತವಾಗಿ ದೇಹಕ್ಕೆ ಯಾವುದೇ ರೀತಿಯಾದಂಥ ಹುಟ್ಟಿನ ಸಂಸ್ಕಾರ ಬರೋದಿಲ್ಲ. ಅದು ಸಂಸ್ಕಾರದಿಂದ ಧರ್ಮ ಬರ್ತದೆ, ಹುಟ್ಟಿನಿಂದ ಧರ್ಮ ಬರೋದಿಲ್ಲ. ಹುಟ್ಟಿನಿಂದ ಬರೋದು ಜಾತಿ. ಜಾತಿ ಅನ್ನುವಂಥದ್ದು ಹೋಗಬೇಕು, ಧರ್ಮ ಅನ್ನುವಂಥದ್ದು ಉಳಿಬೇಕು. ಅದು ಇಷ್ಟಲಿಂಗ ದೀಕ್ಷೆಯ ಮೂಲಕ ಆ ಧರ್ಮ ನಮಗೆ ಬರ್ತದೆ. ಇದು ನಮ್ಮ ಸಂಸ್ಕಾರ. ಇನ್ನು ಐದನೇದು ನೀತಿಶಾಸ್ತ್ರ. ನಮ್ಮ ನೀತಿಶಾಸ್ತ್ರ ಏನಪ್ಪಾ? ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವವನೇ ಶರಣ, BASAVANNA ವರು ಹೇಳ್ತಾರೆ. ಸಕಲ ಜೀವಾತ್ಮರಿಗೆ, ಇಲ್ಲಿ ಜನರಿಗಷ್ಟೇ ಅಲ್ಲ, ಮನುಷ್ಯರಿಗಷ್ಟೇ ಅಲ್ಲ. ಅದಕ್ಕೆ ಕೊಲ್ಲೆನೆಯ ಪ್ರಾಣಿಗಳ ಮೆಲ್ಲೆನೆಯ ಬಾಯಿಚ್ಛೆಗೆ, ಕೊಲ್ಲೋದಿಲ್ಲ ನಾನು ಪ್ರಾಣಿಗಳನ್ನು, ಮೆಲ್ಲೋದಿಲ್ಲ ನಾನು, ತಿನ್ನೋದಿಲ್ಲ ಅಂದ್ರೆ ಮಾಂಸಾಹಾರಿಗಳಲ್ಲ ಲಿಂಗಾಯತರು. ಒಂದು ಪಕ್ಷ ಏನೋ ಲಿಂಗಾಯತ ಧರ್ಮ ಗೊತ್ತಿಲ್ಲದೆ ಮಾಂಸಾಹಾರವನ್ನು ರೂಢಿ ಮಾಡ್ಕೊಂಡಿದ್ರು ಕೂಡ ಗೊತ್ತಾದ್ಮೇಲೆ ಬಿಡ್ಬೇಕು ಅದನ್ನು. ಮಾಂಸಾಹಾರ ಇವತ್ತು ಜಗತ್ತಿಗೆ ಅದೊಂದು ಪಿಡುಗಾಗಿದೆ, ಪಿಡುಗಾಗಿದೆ. ಆ ಧರ್ಮ ಈ ಧರ್ಮ ಅಂತಲ್ಲ, ಮಾಂಸಾಹಾರ ಯಾವ ಧರ್ಮಕ್ಕೂ ಒಳ್ಳೆಯದಲ್ಲ. ಅದು ಜಗತ್ತಿಗೆ ಮಾರಕವಾಗ್ತಾ ಇದೆ, ಮನುಷ್ಯನ ಮನಸ್ಸನ್ನು ಕೆಡಿಸ್ತಾ ಇದೆ, ದೇಹವನ್ನು ಕೆಡಿಸುತ್ತೆ, ಹೊಟ್ಟೆಯನ್ನು ಕೆಡಿಸುತ್ತೆ. ಆದ್ದರಿಂದ ನಮ್ಮದು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸೋದು ನೀತಿಶಾಸ್ತ್ರ. ಇನ್ನು ನಮ್ಮ ನೀತಿಯಲ್ಲಿ ಹೆಣ್ಣು ಆಕೆ ದೇವತೆ, ತಾಯಿ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಇದು ನಮ್ಮ ನೀತಿ. ಹೆಣ್ಣು ಶೂದ್ರಳಲ್ಲ, ಹೆಣ್ಣು ಪಾಪಿಯಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಮಾಯನೂ ಅಲ್ಲ ಅಂದ್ಬಿಡ್ತಾರೆ ಶರಣರು. ಭಾರತದ ಸಂಸ್ಕ ಧರ್ಮಗಳ ಇತಿಹಾಸದಲ್ಲಿ ಎಲ್ಲ ಧರ್ಮಗಳು ಹೆಣ್ಣನ್ನು ಮಾಯೆ ಅಂತ ಕರೆದವು. ಭಾರತೀಯ ಧರ್ಮಗಳು, ಬೇರೆ ವಿಶ್ವದ ಇತರೆ ಧರ್ಮಗಳನ್ನು ಬಿಟ್ಬಿಡೋಣ ನಾವು, ಭಾರತೀಯ ಧರ್ಮಗಳನ್ನು ತಗೊಂಡ್ರೂ ಕೂಡ ಹೆಣ್ಣನ್ನು ಮಾಯೆ ಅಂತ ಕರೆದರು. ಆದರೆ ಬಸವ ಧರ್ಮ ಮಾತ್ರ ಹೆಣ್ಣನ್ನು ಮಾಯೆ ಅನ್ನಲಿಲ್ಲ. ಕೆಲವು ವಚನಗಳಲ್ಲಿ ನಿಮಗೆ ಸಿಗಬಹುದು, ಮಾಯೆ ಅನ್ನೋ ಥರ ಸೂಚಕಗಳು ಕೆಲವು ಸಿಗ್ಬೋದು. ಅಲ್ಲಿ ಹೆಣ್ಣು ಅಂತ ಅನ್ನೋದಕ್ಕಿಂತ ಅಲ್ಲಿ ಹೆಣ್ಣು ತನ, ತನಗೆ ತನ್ನ ಸಾಧನೆಗೆ ಅಡ್ಡವಾದಂಥ ಕಾಮ, ಅದನ್ನು ಹೆಣ್ಣಾಗಿ ಅಥವಾ ಗಂಡಾಗಿ ಕಂಡಿರ್ಬೋದೇ ಹೊರತು ಇದು ಹೆಣ್ಣು ಹೆಣ್ಣು ಕುಲವನ್ನೇ ಮಾಯೆ ಅಂತ ಹೇಳಲಿಲ್ಲ. ಇದು ನೀತಿಶಾಸ್ತ್ರ. ಇದಿಷ್ಟು ಇವತ್ತು. ಮುಂದಿನ ನಿಯಮಗಳನ್ನು, ಮುಂದಿನ ಕ್ರಮಗಳನ್ನು, ಮುಂದಿನ ಲಕ್ಷಣಗಳನ್ನು ನಾವು ಮುಂದಿನ ಪ್ರವಚನದಲ್ಲಿ ತಿಳಿಯೋಣ. ಸರ್ವರಿಗೂ ಶರಣ ಶರಣಾರ್ಥಿ.